Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ರವಿ ಬಂದ್ಬಿಟ್ಟು ಪಾರ್ಟಿ ಕೇಳಿರ್ತಾನೆ ಮನೋಜನ ಹತ್ರ ಕಾರ್ ತೊಗೊಂಡಿರೋ ಖುಷಿಗೋಸ್ಕರ. ಸರಿ ಅಂದ್ಬಿಟ್ಟು ಮನೋಜ್ ಕೂಡ ಪಾರ್ಟಿ ಕೊಡಿಸ್ತೀನಿ ಅಂತ ಒಪ್ಕೊಂಡಿರ್ತಾನೆ. ಅದಕ್ಕೋಸ್ಕರ ಹೋಗ್ಬಿಟ್ಟು 3 ಬಿಯರ್ ಬಾಟ್ಲಿ ನಿಂತ್ಕೊಂಡು ಓಡಿ ಬರ್ತಾನೆ ಸಾಯಂಕಾಲ. ಯಾಕೋ ಹಿಂಗೆ ಓಡಿ ಬರ್ತಿದ್ಯಾ ಅಂತ ಮನೋಜನ ಸೂರ್ಯ ಮತ್ತು ರವಿ ಕೇಳಿದ ತಕ್ಷಣವೇ, ಅಯ್ಯೋ ಇನ್ನೇನೋ ಮತ್ತೆ ಈ ರೋಹಿಣಿ ಕಾಲಿಗೆ ಬಿದ್ದು ಕೇಳೋದೊಂದೇ ಬಾಕಿ ಇತ್ತು ಕಣೋ, ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಬಿಟ್ಟೆ ಕಣೋ ಕಣೋ, ಕೊನೆಗೆ ಒಂದೊಂದು ಬಾಟ್ಲಿಗೆ ಮಾತ್ರ ಪರ್ಮಿಷನ್ ಕೊಟ್ಲು, ಅದು ಕದ್ದು ಮುಚ್ಚಿ ತಂದಿದ್ದೀನಿ ಕಣೋ, ಬನ್ರೋ ಕೂತ್ಕೊಳ್ರೋ ಅಂತ ಹೇಳಿದಾಗ ಸೂರ್ಯ ರವಿ ಇಬ್ಬರು ನಗ್ತಾ ಇರ್ತಾರೆ. ಏನಕ್ಕೂ ಹೆಂಗೆ ನಗ್ತಾ ಇದ್ದೀರಾ ಅಂತ ಹೇಳಿದಾಗ, ಏನೂ ಇಲ್ಲಪ್ಪ ನಿನ್ನ ಅವಾಂತರ ನೋಡಿ ನಗ್ತಾ ಇದ್ದೀವಿ ಅಷ್ಟೇ ಅಂತ ಹೇಳಿದಾಗ ಎಲ್ಲರಿಗೂ ಗ್ಲಾಸ್ಗಳು ಹಾಕ್ತಾನೆ ಮನೋಜ. ಆವಾಗ ಸೂರ್ಯ ನನಗೆ ಬೇಡ ಕಣೋ ಅಂತ ಹೇಳಿದಾಗ, ಯಾಕೋ ಬೇಡ ಅಂತ ಹೇಳಿದಾಗ, ಇಲ್ಲ ಕಣೋ ನನಗೆ ಬೇಡ, ನನಗೆ ಯಾಕೋ ಕುಡಿಬೇಕು ಅಂತ ಅನ್ನಿಸ್ತಾ ಇಲ್ಲ, ಮೊನ್ನೆಯಿಂದ ನಡೀತಾ ಇರೋದೆಲ್ಲ ನೋಡಿದ್ರೆ ನಾನು ಕುಡಿಯೋದೇ ಬೇಡ ಅನಿಸ್ಬಿಟ್ಟಿದೆ ಅಂತ ಹೇಳಿದಾಗ, ಅಯ್ಯೋ ಏನೂ ಆಗಲ್ಲ ಬಾರೋ ಕುಡಿಯೋ ಅಂತ ಹೇಳಿದಾಗ, ಇಲ್ಲ ಕಣೋ ನನಗೆ ಬೇಡ, ನಿಮ್ಮ ಜೊತೆ ಕಂಪ್ನಿ ಕೊಡ್ತೀನಿ ಅಷ್ಟೇ, ನನಗೆ ಬೇಡ ಅಂತ ಹೇಳ್ತಾನೆ ಸೂರ್ಯ. ಅವಾಗ ಮನೋಜ, ಅಯ್ಯೋ ಹೇಳಿದ್ರೆ ಒಂದು ಬಾಟ್ಲು ಕಮ್ಮಿ ತರ್ತಾ ಇರಲಿಲ್ವೇನೋ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಸ್ತಲ್ಲೋ ಅಂತ ಹೇಳಿದಾಗ ರವಿ, ಅಯ್ಯೋ ನಾನು ನೀನಿಬ್ಬರು ಅರ್ಧ ಅರ್ಧ ಬಾಟ್ಲು ಕುಡಿದ್ರೆ ಆಯಿತು ಬಿಡು ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಕಣೋ ರೋಹಿಣಿ ಒಂದೇ ಬಾಟ್ಲು ಕುಡಿಬೇಕು ಅಂತ ಹೇಳಿದಾಳೆ ಕಣೋ ಅಂತ ಹೇಳಿದಾಗ, ಅಯ್ಯೋ ನನಗೂ ಶ್ರುತಿನೇ ಹೇಳಿರೋದು ಒಂದೇ ಬಾಟ್ಲು ಕುಡಿ ಅಂತಾನೆ, ಆದರೆ ನಾವು ಎಷ್ಟಾ ಕುಡ್ದಿದ್ದೀವಿ ಅಂತ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಬಿಡು, ಏನೂ ಆಗೋದಿಲ್ಲ ಅಂದ್ಬಿಟ್ಟು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಮನೋಜ ಬಂದ್ಬಿಟ್ಟು ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅಲ್ಲ ರವಿ ಹೇಳ್ತಾನೆ, ಅಲ್ಲ ನೀನು ಒಂದು ಹೋಟೆಲ್ ಸ್ಟಾರ್ಟ್ ಮಾಡಿಬಿಡು ಕಣೋ, ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತ ಹೇಳಿದಾಗ, ಹ್ಞೂ ಯಾಕೆ ಬಂದ್ಬಿಡು, ನೀನು ನನ್ನ ಪಾರ್ಟ್ನರ್ ಆಗಿಬಿಡು, ಈಗೆಲ್ಲ ಮನೆಗೆ ಹೋಮ್ ಆರ್ಡ್ರ್ ಮಾಡ್ಕೊತಾರೆ ಕಣೋ, ಯಾರೋ ಹೋಟ್ಲಿಗೆ ಬಂದು ತಿಂತಾರೆ ಅಂತ ಹೇಳಿದಾಗ, ಹ್ಞೂ ಆರ್ಡ್ರ್ ಮಾಡೋದಕ್ಕಾದ್ರೂ ಒಂದು ಹೋಟ್ಲು ಬೇಕಲ್ವೇನೋ ಅಂತ ಹೇಳಿದಾಗ, ಅಯ್ಯೋ ಬೇಡ ಕಣೋ ನಂಗೆ ಅದೆಲ್ಲ ಸೆಟ್ ಆಗಲ್ಲ ಕಣೋ ಅಂತ ಹೇಳ್ತಾನೆ. ಸರಿ ಈಗ ಹೆಂಗೂ ಒಂದು ಕಾರ್ ತೊಗೊಂಡಿದ್ಯಾ, ಇನ್ನೊಂದು 4 ಕಾರ್ ತೊಗೊಂಬಿಟ್ಟು ಬಾಡಿಗೆಗೆ ಬಿಟ್ಬಿಡು, ಅಯ್ಯೋ ಒಂದು ತಿಂಗ್ಳಿಗೆ 1 ಲಕ್ಷ ತನಕ ದುಡ್ಡು ಬರುತ್ತೆ ಕಣೋ ಅಂತ ಹೇಳಿದಾಗ ಸೂರ್ಯ, ಹ್ಞೂ ಯಾಕೆ ಬಂದ್ಬಿಡು, ಈ ಡ್ರೈವರ್ಗಳನ್ನ ನಂಬೋಕ್ಕಾಗೋದಿಲ್ಲ, ನಮ್ಮ ಕಾರ್ನ ಅವ್ರ ಕಾರು ಅಂದ್ಕೊಂಡು ಓಡಾಡ್ಸ್ಕೊಂಡಿರ್ತಾರೆ, ಅವ್ರ ದೌಲತ್ ಮಾಡ್ಕೊಂಡು ನೋಡೋಕ್ಕೆ ನನ್ನ ಕಾರ್ ಯಾಕೆ ನಾನು ಕೊಡಬೇಕು, ನನಗಂತೂ ಕೊಡಲ್ಲಪ್ಪ ಅಂತ ಹೇಳಿದಾಗ ಸೂರ್ಯ ಕೋಪ ಮಾಡ್ಕೊಂಡು, ಏನೋ ನನ್ನ ಪ್ರೊಫೆಷನ್ ಬಗ್ಗೆ ನಾ ಮಾತಾಡ್ತೀನೋ ನೀನು, ಹಗಲು ರಾತ್ರಿ ಅಂದಿರೋ ಗಾಡಿ ಓಡಿಸು ಗೊತ್ತಾಗುತ್ತೆ, ಕರೆಕ್ಟಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಕಾರು ಓಡಿಸ್ಬಿಟ್ಟು ಬಾ, ಆ ಬಿಸಿಲಲ್ಲಿ ಬೆಂಡ್ ಬೆಂಡಾಗಿ ಹೋಗ್ತೀಯ, ನಿನಗೆ ದೌಲತ್ ಮಾಡಿ ಶೋಕಿ ಮಾಡ್ಕೊಂಡು ಓಡಾಡ್ತಾರ ಕಾಣಿಸ್ತಾರೇನೋ ಕಾರ್ ಡ್ರೈವರ್ ಅಂತ ಬೈತಾನೆ. ಆವಾಗ ಮನೋಜ, ಅಯ್ಯೋ ನನಗೆ ಅದೆಲ್ಲ ಗೊತ್ತಿಲ್ಲ ಕಣೋ, ನನಗೆ ಆ ಬಿಸ್ನೆಸ್ ಬೇಡ ಕಣೋ ಅಂತ ಹೇಳ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಸರಿ ಹೆಂಗೂ ನೀನು ಹೆಂಗೂ ಉಂಡುತ್ಕೊಂಡು ತಿನ್ಕೊಂಡಿದ್ಯಾ, ನೀನು ಸುಮ್ಮನೆ ಬ್ಯಾಂಕಲ್ಲಿ ಫಿಕ್ಸೆಡ್ ಮಾಡಿಬಿಡು, ಆ FDಲಿ ಬರೋ ಅಮೌಂಟಲ್ಲಿ ಆರಾಮಾಗಿ ಬಿಂದಾಸಾಗಿ ಇದ್ಬಿಡು ಕಣೋ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅದು ಸರಿನೇ, ಆದರೆ ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಇರುತ್ತೆ ಕಣೋ, ಅದರಲ್ಲಿ ಹೆಂಗೋ ಆಗುತ್ತೆ, ಕಷ್ಟ ಆಗುತ್ತೆ ಕಣೋ, ಬೇಡ ಕಣೋ ಅಂತ ಹೇಳಿದಾಗ, ನನಗೆ ಜಾಸ್ತಿ ಕೆಲಸ ಇರಬಾರ್ದು, ಓಡಾಡ್ಕೊಂಡು ಮಾಡೋಕ್ಕಾಗಲ್ಲ, ಕುತ್ಕೊಂಡೇ ಜಾಗದಲ್ಲಿ ಕೆಲಸ ಮಾಡಬೇಕು ನೋಡಪ್ಪ, ಆ ಥರದ್ದು ಒಂದು ಐಡಿಯಾ ಕೊಡ್ರು ಅಂತ ಹೇಳಿದಾಗ ಸೂರ್ಯ ನಕ್ಕೊಂಡು, ಹೆಂಗೂ ನಿನಗೆ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡ ಅಭ್ಯಾಸ ಆಗ್ಬಿಟ್ಟಿದೆಯಲ್ಲ ಕಣೋ, ಅದಕ್ಕೋಸ್ಕರ ಈ ಕೆಲಸನೇ ಕೇಳ್ತೀನಿ, ನೀನು ಅದನ್ನೇ ಮಾಡಿಬಿಡು ಕಣೋ ಅಂತ ಹೇಳಿದಾಗ ಸೂರ್ಯ ರವಿ ಇಬ್ಬರು ನಗ್ತಾರೆ. ಮನೋಜ, ಏ ನೀವು ಸುಮ್ಮನೆ ಇರೋ ಸಾಕು ಅಂತ ಹೇಳಿದಾಗ ಅವಾಗ ಮನೋಜ ಹೇಳ್ತಾನೆ, ಹೆಂಗೂ ಅವಳ ಕಡೆಯಿಂದ ದುಡ್ಡು ಬರೋದು ಬಂದ್ಬಿಡ್ತು, ಈಗ ಒಳ್ಳೆ ಒಂದು ಬಿಸ್ನೆಸ್ ಶುರು ಮಾಡಿ ನನ್ನ ಲೈಫೇ ಸೆಟ್ಲ್ ಮಾಡ್ಕೊಂಬಿಡ್ತೀನಿ ಕಣ್ರು ಅಂತ ಹೇಳಿದಾಗ ಸೂರ್ಯ ಶಾಕಲ್ಲಿ, ಯಾರ್ದು ಯಾರೋ ಯಾವಳ ದುಡ್ಡು ಕೊಡ್ರಿ ಇದು ಅಂತ ಕೇಳಿದಾಗ, ಅಯ್ಯೋ ಅದು ರೋಹಿಣಿ ಕಡೆಯಿಂದ ದುಡ್ಡು ಬಂತು ಅಂತ ಹೇಳಿದೆ ಕಣೋ ಅಂತ ಹೇಳಿದಾಗ, ಹೌದಾ ಸರಿ ಬಿಡು ಆಯಿತು ಯೋಚನೆ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ.
ಈ ಕಡೆ ಅಡುಗೆ ಮನೇಲಿ ಮೀನಾ, ರೋಹಿಣಿ ಮತ್ತು ಶ್ರುತಿ ಕುತ್ಕೊಂಡು ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆವಾಗ ರೋಹಿಣಿ, ನಾನು ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ, ಸ್ಟಾರ್ಟಪ್ಪೇ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಹೇಳಿದಾಗ ಶ್ರುತಿ ಬಂದುಬಿಟ್ಟು, ಒಂದು ನೀವು ಡಬ್ಬಿಂಗ್ ಸ್ಟುಡಿಯೋ ಮಾಡಿಬಿಡಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಇನ್ಕಮ್ ಬರುತ್ತೆ ಅಂತ ಹೇಳಿದಾಗ, ಅಯ್ಯೋ ಅವರು ಅವಾಗ ರೋಹಿಣಿ, ಅಯ್ಯೋ ಬೇಡ ಶ್ರುತಿ, ಅದೆಲ್ಲ ಸುಮ್ಮನೆ ರಿಸ್ಕು, ನನಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಮೀನಾ, ನೀವು ಒಂದು ಫ್ಲವರ್ ಶಾಪ್ ಯಾಕೆ ಇಡಬಾರ್ದು, ಈ ಬೊಕ್ಕೆ ಎಲ್ಲ ಮಾಡ್ತಾರಲ್ಲ, ಒಳ್ಳೆ ಪ್ರಾಫಿಟ್ ಆಗುತ್ತೆ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಬೇಡ ರೀ, ಯಾರದು ಹೂವಿನ ಗಾಡಿ ಇಡ್ತಾರೆ, ಅದು ನೀವೆಲ್ಲ ಇಟ್ಟಿದ್ರಲ್ಲ ಆ ಥರನ, ಅದೆಲ್ಲ ಬೇಡ ರೀ ಅಂತ ಹೇಳಿದಾಗ, ಮತ್ತು ಇನ್ನೇನು ಮಾಡಬೇಕು ಅಂತಿದ್ದೀರಾ ಅಂತ ಹೇಳಿದಾಗ ಅವಾಗ ಶ್ರುತಿ ಹೇಳ್ತಾಳೆ, ಒಂದು ಕಾಸ್ಮೆಟಿಕ್ ಯಾಕೆ ಓಪನ್ ಮಾಡಬಾರ್ದು, ಕಾಸ್ಮೆಟಿಕ್ಕು ಸರ್ಜರೀಸ್ ಅಂತ ಹೇಳಿದಾಗ ಅದು ಒಳ್ಳೆ ಐಡಿಯಾನೇ, ಬಟ್ ಆದರೆ ಒಂದೇನಾದರೂ ಪ್ರಾಡಕ್ಟ್ ಬ್ಯಾಡ್ ಆಗಿಬಿಟ್ರೆ ಫುಲ್ಲು ಶಾಪ್ ಮೇಲೆ ಬ್ಯಾಡ್ ಒಪಿನಿಯನ್ ಬಂದುಬಿಡುತ್ತೆ ಶ್ರುತಿ, ಬೇಡ, ಎಲ್ಲ ನಿಮ್ಮ ನಿಮ್ಮ ತಲೆಗೆ ಹೆಂಗಿದೆಯಾ ಅದನ್ನು ಮಾತ್ರ ಹೇಳಬೇಡಿ, ಬೇರೆ ಥರ ಯೋಚನೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆವಾಗ ಅದನ್ನು ಯೋಚನೆ ಮಾಡೋಕೆ ತಾನೇ ಅವ್ರು ಮೂರು ಜನನು ಮೇಲಿರೋದು ಕುತ್ಕೊಂಡಿದ್ದಾರಲ್ಲ ಅಂತ ಹೇಳಿದಾಗ, ಅಯ್ಯೋ ಅವ್ರು ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇರ್ತಾರೋ ಕುಡ್ಕೊಂಡು ತೂರಾಡ್ತಾ ಇರ್ತಾರೋ, ನಮ್ಮಿಬ್ಬರು ಗಂಡಂದಿರು ಹೆಂಗೂ ಕಂಟ್ರೋಲಲ್ಲಿ ಇರ್ತಾರೆ, ಆದರೆ ಸೂರ್ಯ ಅಂತೂ ಕಂಟ್ರೋಲಲ್ಲಿ ಇರೋದಿಲ್ಲ ಬಿಡಿ ಅಂತ ರೋಹಿಣಿ ನಕ್ಕೊಂಡು ಹೇಳಿದಾಗ ಮೀನಾ, ಇವತ್ತು ನೋಡಿ ನಮ್ಮ ಯಜಮಾನ್ರು ಕುಡ್ಕೊಂಡು ಬರೋದಿಲ್ಲ ಅಂತ ಹೇಳಿದಾಗ ರೋಹಿಣಿ, ಅದು ನಿಮ್ಮ ಭ್ರಮೆ ಅಷ್ಟೇ ಮೀನಾ, ಸೂರ್ಯ ಕುಡಿಯಲ್ಲ ಅಂದರೆ ಆಗುತ್ತಾ ಅಂತ ಹೇಳಿದಾಗ ಶ್ರುತಿ, ನಾನಂತೂ ಅವ್ರು ಕೊಟ್ಟಿರೋದೇ ಒಂದೇ ಬಾಟ್ಲು ಕುಡಿಯೋದಕ್ಕೆ ಪರ್ಮಿಷನು ಅಂತ ಹೇಳ್ಕೊಂಡು ಇದು ಮಾಡ್ತಾ ಇರ್ತಾರೆ. ಅವಾಗ ಪಾರ್ಟಿ ಮುಗಿಸ್ಕೊಂಡು ಸರಿ ಹೊರಡೋಣ ಅಂತ ಇನ್ನೇನು ರೆಡಿ ಆಗ್ತಿರ್ಬೇಕಾದ್ರೆ ರವಿಗೆ ಶ್ರುತಿ ಕಾಲ್ ಮಾಡ್ತಾಳೆ, ಇನ್ನೂ ಮುಗ್ದಿಲ್ವೇನ್ರಿ ಪಾರ್ಟಿ ಅಂತ ಹೇಳಿದಾಗ, ಬರ್ತಾಯಿದ್ದೀನಿ ಶ್ರುತಿ, ಆಯಿತು ಇನ್ನೇನು ಹೊರಡಬೇಕು ಅನ್ನೋವಾಗ ನೀನು ಕಾಲ್ ಮಾಡಿದೆ ಅಂದಾಗ ಸರಿ ಬನ್ನಿ ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿನೂ ಮನೋಜು ಕಾಲ್ ಮಾಡಿದ ತಕ್ಷಣ, ಏನು ಮನೋಜ್ ಇನ್ನೂ ಪಾರ್ಟಿ ಆಗಿಲ್ವಾ ನಿಮ್ಮದು, ಒಂದೇ ಬಾಟ್ಲು ತಾನೇ ಅಂದಾಗ, ಹ್ಞೂ ರೋಹಿಣಿ ಒಂದೇ ಬಾಟ್ಲು ಬರ್ತಾಯಿದ್ದೀನಿ ಅಂದ್ಬಿಟ್ಟು ಅವನು ಕೂಡ ಮನೋಜ್ ಕೂಡ ಮೆಟ್ಲು ಮೇಲೆ ಹತ್ಕೊಳ್ಳೋಕೆ ಹೋಗೋಕೆ ಶುರು ಮಾಡ್ತಾನೆ. ಅವಾಗ ಸೂರ್ಯ ಇಟ್ಕೊಂಬಂದ್ಬಿಟ್ಟು ಎಲ್ಲೋ ಎಲ್ಲೋ ಹೋಗ್ತಿದ್ದೆ ಅಂದಾಗ ರೋಹಿಣಿ ಕರಿತಾ ಇದ್ದಾಳೆ ಕಣೋ ಅಂತ ಹೇಳಿದಾಗ, ನೀನು ಈ ದಾರಿಲಿ ಹೋದ್ರೆ ರೋಹಿಣಿ ಹತ್ರ ಹೋಗಲ್ಲ ಕಣೋ, ಯಮಧರ್ಮರಾಯನ ಹತ್ರ ಹೋಗ್ಬಿಡ್ತೀಯ ಕಣೋ ಬಾರೋ ಅಂದ್ಬಿಟ್ಟು ಇಬ್ಬರು ಸೇರಿ ಕರ್ಕೊಂಬರ್ತಾ ಇರ್ತಾರೆ. ಮನೋಜನ್ ಹಿಂದೆ ಇಟ್ಕೊಂಬರ್ತಾರೆ ನೋಡಿ ರೋಹಿಣಿ, ಮೀನಾ ನೋಡಿ ನಿಮ್ಮ ಗಂಡ ಕುಡಿಯಲ್ಲ ಅಂತ ಹೇಳ್ದಲ್ಲ ನೋಡ್ರಿ ಕುಡ್ಕೊಂಡು ಹೆಂಗೆ ತಲೆ ಆಡ್ಕೊಂಬರ್ತಿದ್ದಾರೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ ರೋಹಿಣಿಗೆ, ಅದು ಸೂರ್ಯ ಅಲ್ಲ ಅಲ್ಲಾಡ್ಕೊಂಬರ್ತಾ ಇರೋದು, ನಿಮ್ಮ ಯಜಮಾನ್ರು ಫುಲ್ ಟೈಟಾಗಿ ಬಂದಿರೋದು ನೋಡಿ ಅಂತ ಹೇಳಿದಾಗ ರೋಹಿಣಿಗೆ ಒಂಥರ ಶೇಪ್ ಔಟ್ ಆಗುತ್ತೆ. ಮನೋಜ್ ಏನು ಮಾಡ್ತಾಯಿದ್ದೀರಾ ನೀವು, ನೀವು ಇಷ್ಟೊಂದು ಕುಡ್ದಿದ್ದೀರಾ, ನೀವು ಒಂದೇ ಬಾಟ್ಲು ತಾನೇ ಹೇಳಿರೋದು ಅಂತ ಕೇಳಿದಾಗ, ಬನ್ನಿ ನೀವು ರೂಮಲ್ಲಿ ಮಾತಾಡಬೇಕು ಅಂತ ಹೇಳಿದಾಗ ರೋಹಿಣಿ ಕರೆದಾಗ ಮನೋಜ್ ಹೇಳ್ತಾನೆ, ಅದೇನು ಹೇಳ್ಬೇಕಂತಿದ್ದೆ ಎಲ್ಲೇ ಹೇಳು ರೋಹಿಣಿ ಅಂದ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಹತ್ಬಿಟ್ಟು ಕಿರ್ಚಾಡ್ತಾ ಇರ್ತಾನೆ. ಅವಾಗ ರೋಹಿಣಿಗೆ ತುಂಬ ಕೋಪ ಬಂದ್ಬಿಟ್ಟು ತುಂಬ ಅವಮಾನ ಆಗ್ಬಿಡುತ್ತೆ. ಅವಾಗ ಮನೋಜನ್ಗೆ ಒಂದು ಎರಡು ಬಾರಿಸ್ಬಿಟ್ಟು ಬನ್ನಿರಿ ನೀವು ಅಂದ್ಬಿಟ್ಟು ಎಳ್ಕೊಂಡು ಹೊರ್ಟೋಗ್ತಾಳೆ. ಈ ಕಡೆ ಶ್ರುತಿನೂ ರವಿನ ಎಳ್ಕೊಂಡು ಹೋಗ್ತಾಳೆ. ಈ ಕಡೆ ಮೀನಾ ಸೂರ್ಯನ ನೋಡ್ಬಿಟ್ಟು, ರೀ ನೀವು ನಿಜವಾಗ್ಲೂ ಕುಡ್ದಿಲ್ವೇನ್ರಿ ಅಂತ ಹೇಳಿದಾಗ, ಏ ಕುಡ್ದಿಲ್ಲ ಕಣಮ್ಮ, ಯಾಕೋ ಕುಡಿಬೇಕು ಅಂತ ಅನಿಸ್ಲಿಲ್ಲ ಇವತ್ತು ನನಗೆ ಅಂತ ಹೇಳಿದಾಗ, ಓ ತುಂಬ ಖುಷಿ ಆಯಿತು ಕಣ್ರಿ ಅಂದ್ಬಿಟ್ಟು ಇಬ್ಬರು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.